ಹಾಯ್, ನಮಸ್ಕಾರ friends, welcome to Kaveri cooking channel. ಇವತ್ತು ನಾನು ಮಾಡಿ ತೋರಿಸ್ತಾ ಇರೋಂಥ ರೆಸಿಪಿ ರೀ palak paneer ಗ್ರೇವಿ ರೀ. ಇದನ್ನು ರೆಸ್ಟೋರೆಂಟ್ ಒಳಗೆ ಮಾಡ್ತಾರಲ್ರಿ, ಅದೇ ಥರ ಸೇಮ್ ಮನ್ಯಾಗ ಹೆಂಗೆ ಮಾಡೋದಂತ ತೋರಿಸ್ತೀನಿ ರೀ. ಮತ್ತು ನನ್ನ ಚಾನಲ್ನ ಯಾರು ಹೊಸದಾಗಿ ನೋಡಕತ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಈಗ ಇದಕ್ಕೆ ಬೇಕಾಗಿರೋವಂಥದ್ದು ಇಂಗ್ರೀಡಿಯೆಂಟ್ಸ್ ರೀ. ಇಲ್ಲಿ ಎರಡು ಕಟ್ಟ ಪಾಲಕ್ನ ಸೋಸಿ ಈ ಥರ ತೊಳೆದಿಟ್ಕೊಂಡಿನಿ ರೀ ಕ್ಲೀನಾಗಿ. ಒಂದು ಸ್ವಲ್ಪ ಫ್ರೆಶ್ ಆಗಿರೋ ಅಂಥ ಪಾಲಕ ತೊಗೊಳ್ರಿ, ಯಾಕಂದ್ರೆ ಕಲರ್ ಚೆನ್ನಾಗಿ ಬರತ್ತೆ ರೀ ಫ್ರೆಶ್ ಆಗಿದ್ರೆ. ಈಗ ಇದನ್ನು ಗ್ಯಾಸ್ ಮೇಲೆ ಇಟ್ಕೊಂಡು ಒಂದು ಐದು ನಿಮಿಷ ಬಾಯ್ಲ್ ಮಾಡ್ಕೋಬೇಕ್ರಿ. ನೀರು ಹಾಕ್ಕೊಂಡು ಒಂದು ಐದು ನಿಮಿಷ ಬಾಯ್ಲ್ ಮಾಡ್ಕೋಬೇಕ್ರಿ. ಜಾಸ್ತಿ ಹೊತ್ತು ಏನು ಬಾಯ್ಲ್ ಮಾಡ್ಕೋಬೇಡ್ರಿ. ಈಗ ನೋಡಿರಿ, ಕರೆಕ್ಟಾಗಿ ಐದು ನಿಮಿಷ ಆದಮೇಲೆ ಯಾವ ಥರ ಬಾಯ್ಲ್ ಆಗ್ಯದ ಅಂತ ಹೇಳ್ರಿ. ಈಗ ಇದನ್ನು ಸ್ಟೇನ್ ಮಾಡ್ಕೋಬೇಕ್ರಿ. ಒಂದು ಸಾನಿಗೆ ತೊಗೊಂಡೀನಿ ರೀ, ಅದ್ರೊಳಗೆ ಹಾಕಿ ಸ್ಟೇನ್ ಮಾಡಿ ಇಟ್ಕೋತೀನಿ ರೀ. ಮ್ಯಾಲ್ಗಡೆ ಸ್ವಲ್ಪ ತಣ್ಣೀರು ಹಾಕ್ಕೊಳಕತ್ತೀನಿ ರೀ, ಯಾಕಂದ್ರೆ ಈ ಥರ ನೀರು ಹಾಕೋದ್ರಿಂದ ಪಾಲಕ್ನ ಕಲರ ಬಿಡಂಗಿಲ್ಲ ರೀ. ಯಾವ ಥರ ಇರತ್ತೆ ರೀ, ಗ್ರೀನಾಗೆ ಇರತ್ತೆ ರೀ. ಈಗ ಗ್ರೇವಿ ರೆಡಿ ಮಾಡ್ಕೊಳಕ್ರಿ ಒಂದು ದೊಡ್ಡದಾಗಿರುವಂಥ ಟೊಮೆಟೊ ಈ ಥರ ಕಟ್ ಮಾಡಿ ಇಟ್ಕೊಂಡಿನಿ ರೀ. ಮತ್ತು ಒಂದು ಈರುಳ್ಳಿನ ಈ ಥರ ದೊಡ್ಡದಾಗಿ ಕಟ್ ಮಾಡಿ ಇಟ್ಕೊಂಡಿನಿ ರೀ. ಮತ್ತು ಒಂದು ಸ್ವಲ್ಪ ಕೊಬ್ಬರಿ, ಹಸಿ ಕೊಬ್ಬರಿ ತೊಗೊಂಡೀನಿ ರೀ. ನೀವು ಬೇಕಂದ್ರೆ ಹಾಕೋಬೋದು ರೀ, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಬೋದು ರೀ. ಮತ್ತು ಇಲ್ಲಿ ಒಂದು ಏಳೆಂಟು ಎಸಳು ಬೆಳ್ಳುಳ್ಳಿ ತೊಗೊಂಡೀನಿ ರೀ. ಮತ್ತು ಒಂದೆರಡು ಇಂಚ ಶುಂಠಿ ತೊಗೊಂಡೀನಿ ರೀ. ಮತ್ತೊಂದು ಸ್ಟಾರ್ ಮೊಗ್ಗು ತೊಗೊಂಡೀನಿ ರೀ. ಮತ್ತೊಂದು ಸ್ವಲ್ಪ ಒಂದು ನಾಲ್ಕು ಚಕ್ಕಿ ತೊಗೊಂಡೀನಿ ರೀ. ಆಮೇಲೆ ಒಂದು ಪೀಸ ಲವಂಗ ಏಲಕ್ಕಿ ತೊಗೊಂಡೀನಿ ರೀ. ಒಂದು ಮೂರು ಪೀಸ ಲವಂಗ ತೊಗೊಂಡೀನಿ ರೀ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ರೀ. ಮತ್ತು ಖಾರಕ್ಕೆ ಎಷ್ಟು ಬೇಕು ನೋಡಿರಿ ಅಟ್ಟ ಹಸಿರು ಮೆಣಸಿನ್ಕಾಯಿ ತೊಗೊಂಡೀನಿ ರೀ. ಒಂದು ಸ್ವಲ್ಪ ಗೋಡಂಬಿ ರೀ ನೆನೆ ಹಾಕಿಟ್ಕೊಂಡೀನಿ ರೀ. ಇದನ್ನು ಮೇಲ್ಗಡೆ ಫ್ರೆಶ್ ಕ್ರೀಮಾಗಿ ಮಾಡ್ಕೊಳಕ್ಕೆ ರೀ ಈ ಥರ ಗೋಡಂಬಿ ನೆನೆ ಹಾಕಿಟ್ಕೊಂಡೀನಿ ರೀ. ಮತ್ತು ಒಂದು ನೂರು ಗ್ರಾಮ್ನಷ್ಟು ಪನ್ನೀರ ಈ ಥರ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡೀನಿ ರೀ. ಈಗ ನೋಡಿರಿ, ಒಂದು ಮಿಕ್ಸಿ ಜಾರಿಗೆ ಪಾಲಕ ಬಾಯ್ಲ್ ಮಾಡಿ ಇಟ್ಕೊಂಡಿದ್ದಿರಲ್ಲ ಅದನ್ನ ಹಾಕ್ಕೊಂಡು ಈ ಮಸಾಲೆ ಎಲ್ಲ ಇದ್ರೊಳಗೆ ಹಾಕ್ಕೊಂಡು ರುಬ್ಕೊಳಕತ್ತೀನಿ ರೀ. ನೀವು ಬೇಕಂದ್ರೆ ಸಪ್ರೇಟಾಗಿ ರುಬ್ಕೋಬೋದು ರೀ. ನಾನು ಈ ಥರ ಒಂದದ್ರೊಳಗೆ ಹಾಕ್ಕೊಂಡು ರುಬ್ಕೊಳ್ತೀನಿ ರೀ. ಈ ಪನ್ನೀರ್ palak paneer ಗ್ರೇವಿ ರೀ ಮಸ್ತ್ ಟೇಸ್ಟಿ ಆಗಿರತ್ತೆ ರೀ. ಮನ್ಯಾಗ ಸುಲಭವಾಗಿ ಮಾಡ್ಬೋದು ರೀ. ನೀವು ಮಾಡಿ ನೋಡಿರಿ. ಸೇಮ ರೆಸ್ಟೋರೆಂಟ್ ಸ್ಟೈಲ್ ಒಳಗೆ ಹೆಂಗೆ ಮಾಡಿರ್ತಾರಲ್ರಿ ಅದೇ ಥರ ಬರತ್ತೆ ರೀ ಗ್ರೇವಿ.
ಈಗ ಅಷ್ಟು ಹಾಕ್ಕೊಂಡು ರುಬ್ಕೊಳ್ಳೋಣ್ರಿ. ನಾನು ಇಲ್ಲಿ ಸ್ವಲ್ಪ ಕೊಬ್ಬರಿ ತೊಗೊಂಡೀನಿ ರೀ. ಈ ಕೊಬ್ಬರಿ ಹಾಕೊಳ್ಳಂದ್ರೆ ಗ್ರೇವಿ ಜಾಸ್ತಿ ಬರತ್ತೆ ರೀ, ಹಾಗಾಗಿ ಕೊಬ್ಬರಿ ತೊಗೊಂಡೀನಿ ರೀ. ನೀವು ಬೇಕಂದ್ರೆ ಹಾಕ್ಕೊಳ್ರಿ, ಇಲ್ಲಾಂದ್ರೆ ಸ್ಕಿಪ್ ಮಾಡಿರಿ. ಇದನ್ನು ನೋಡ್ರಿ, ಈಗ ಒಂದು ಸ್ವಲ್ಪ ಪಾಲಕ್ ನೀರು ಬಸಿದಿಟ್ಕೊಂಡಿದ್ದೀನಿ ರೀ, ಅದನ್ನ ಹಾಕ್ಕೊಳಕತ್ತೀನಿ ರೀ. ಹಾಕ್ಕೊಂಡು ಸ್ವಲ್ಪ ನುಣ್ಣಗೆ ರುಬ್ಕೊಳ್ಳೋಣ್ರಿ. ಈಗ ನೋಡ್ರಿ, ಪಾಲಕ್ ರುಬ್ಕೊಂಡು ಇಟ್ಕೊಂಡಿನಿ ರೀ. ಈಗ ಒಂದು ಪ್ಯಾನ ಬಿಸಿ ಮಾಡಾಕಿಟ್ಟೀನಿ ರೀ. ಅದಕ್ಕೆ ಎರಡು ಟೀ ಸ್ಪೂನಷ್ಟು ತುಪ್ಪ ಹಾಕ್ಕೊಳಕತ್ತೀನಿ ರೀ. ತುಪ್ಪ ಬಿಸಿ ಆದಮೇಲೆ ಪನ್ನೀರನ್ನ ಕಟ್ ಮಾಡಿ ಇಟ್ಕೊಂಡಿನಿ ಅಲ್ರಿ ನಾನು, ಅದನ್ನ ಇದ್ರೊಳಗೆ ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಂಡ್ರಿ. ಫ್ರೈ ಮಾಡಿ ತೆಗೆದಿಟ್ಕೊಳ್ತೀನಿ ರೀ ನಾನೀಗ. ಅದ ಫ್ಯಾನಿಗೆ ಒಂದು ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳತ್ತೀನಿ ರೀ. ಎಣ್ಣೆ ಬಿಸಿ ಆಗಲಿ ರೀ ಇದು. ಈಗ ನೋಡಿರಿ, ಎಣ್ಣೆ ಬಿಸಿ ಆಗೈತ್ರಿ. ಒಂದು ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೊಳಕತ್ತೀನಿ ರೀ. ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ಕೊಳಕತ್ತೀನಿ ರೀ. ಹಾಕೊಂಡೆ ಮತ್ತು ಒಂದು ಸ್ವಲ್ಪ ಒಂದು ಈರುಳ್ಳಿನ ಈ ಥರ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿನಿ ರೀ. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ್ರಿ. ನೋಡಿರಿ, ಈಗ ಈರುಳ್ಳಿ ಫ್ರೈ ಆಗ್ಯಾವ್ರಿ. ಈಗ ಇದಕ್ಕೆ ಏನು ಮಾಡೋಂದ್ರೆ ಒಂದು ಟೀ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊಳಕತ್ತೀನಿ ರೀ. ಮತ್ತು ಒಂದು ಟೀ ಸ್ಪೂನಷ್ಟು ಖಾರ ಹಾಕ್ಕೊಳಕತ್ತೀನಿ ರೀ. ಅಂದ್ರೆ ಆವಾಗಲೇ ನಾವು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡಿವ್ರಿ. ಈಗ ನೋಡ್ಕೊಂಡು ಒಂದು ಟೀ ಸ್ಪೂನಷ್ಟು ಖಾರ ಹಾಕ್ಕೊಳಕತ್ತೀನಿ ರೀ, ಅಚ್ಚ ಖಾರದ ಪುಡಿ ರೀ. ಈಗ ಒಂದು ಸ್ವಲ್ಪ ಸಕ್ಕರೆ ಸೇರಿಸ್ಕೊಳಕತ್ತೀನಿ ರೀ. ಸಕ್ಕರೆ ಹಾಕೊಂಡ್ರೆ ಸ್ವೀಟಾಗಿ ಬರತ್ತಂತ ಹೇಳಿ ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೊಳತ್ತೀನಿ ರೀ. ಹಾಕೊಂಡು ಈಗ ಆವಾಗಲೇ ಪಾಲಕ್ ಗ್ರೇವಿ ಮಾಡಿ ಇಟ್ಕೊಂಡಿದ್ದೀವಲ್ಲ ರೀ, ಅದನ್ನ ಇದ್ರೊಳಗೆ ಗ್ರೇವಿ ಸೇರಿಸ್ಕೊಂಡು ಮಿಕ್ಸ್ ಮಾಡೋಣ್ರಿ. ಎಲ್ಲ ಮಸಾಲೆನೂ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರಿ. ಈ ಥರ ಮಿಕ್ಸ್ ಮಾಡಿ ಇಟ್ಕೊಂಡ್ರಿ. ನೋಡಿರಿ, ಇದು ಗ್ರೇವಿ ಯಾವ ಥರ ಬಂದೈತೆ ಅಂತ ಹೇಳಿ ಸ್ವಲ್ಪ ಗಟ್ಟಿಯಾಗೇ ಐತ್ರಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ್ರಿ. ಉಪ್ಪು ಹಾಕ್ಕೊಂಡ ಸ್ವಲ್ಪ ಗ್ರೇವಿ ಗಟ್ಟಿಯಾಗಿ ಬಂದೈತ್ರಿ. ಹಾಗಾಗಿ ಮಿಕ್ಸಿ ಜಾರಿಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡಿನಿ ರೀ. ಅದ್ರೊಳಗೆ ಹಾಕ್ಕೊಂಡು ಈ ಥರ ನೀರು ಹಾಕ್ಕೊಂಡು ಒಂದು ಸರಿ ಮಿಕ್ಸ್ ಮಾಡ್ಕೊಂಡ್ರಿ. ಮಿಕ್ಸ್ ಮಾಡ್ಕೊಂಡು ಇದೊಂದು ಐದು ನಿಮಿಷ ಮುಚ್ಚಳ ಮುಚ್ಚಿ ಬೇಯಕ್ಕೆ ಬಿಡೋಣ್ರಿ. ಈಗ ಒಂದು ಐದು ನಿಮಿಷ ಆಗ್ಯದ್ರಿ. ಈ ಥರ ಬಾಯ್ಲ್ ಆಗಾಕತೈತ್ರಿ. ಈ ಟೈಮ್ದಾಗ ಏನು ಮಾಡೋಣ ಅಂದ್ರೆ ರೀ, ನಾವು ಆವಾಗಲೇ ಪನ್ನೀರ್ನ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿ ಇಟ್ಕೊಂಡಿದ್ವಿಯಲ್ರಿ, ಅದನ್ನ ಇದ್ರೊಳಗೆ ಸೇರಿಸ್ಕೊಳ್ಳೋಣ್ರಿ. ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಒಂದು ಐದು ನಿಮಿಷ ಮುಚ್ಚಳ ಮುಚ್ಚಿ ಬಾಯ್ಲ್ ಮಾಡೋಣ್ರಿ. ಮಸ್ತ್ ಗ್ರೇವಿ ಆಗಿರ್ತೈತ್ರಿ ಇದು, ಎಲ್ಲರೂ ಇಷ್ಟಪಟ್ಟು ತಿಂತಾರೆ ರೀ.
ಈಗ ನಮ್ಮ ಪನ್ನೀರ್ ಗ್ರೇವಿ ರೀ ರೆಡಿ ಆಗೈತ್ರಿ. ನೋಡಿರಿ ಯಾವ ಥರ ಬಂದೈತೆ ಅಂತೇಳ್ರಿ. ಕಲರ್ ಎಷ್ಟು ಚೆನ್ನಾಗಿ ಬಂದೈತ್ರಿ. ಇದರ ಕಾಂಬಿನೇಷನ್ ಆಗಿ ತಂದೂರಿ ರೊಟ್ಟಿ ಹಾಗೂ ಮತ್ತು ಚಪಾತಿ ಮತ್ತು ರೈಸ್ ಜೊತೆ ತಿನ್ನಾಕ ಮಸ್ತ್ ಕಾಂಬಿನೇಷನ್ ಆಗಿರತ್ತೆ ರೀ. ನೋಡಿರಿ ನಮ್ಮ ಪಾಲಕ್ ಪನ್ನೀರ್ ರೆಡಿ ಆಗೈತ್ರಿ. ಈಗ ನೀವು ಮಾಡಿ ನೋಡಿರಿ, ಹೆಂಗೆ ಬಂತಂತೇಳಿ ಕಮೆಂಟ್ ಬಾಕ್ಸಾಗ ತಿಳಿಸ್ರಿ. ಮತ್ತು ನನ್ನ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಈಗ ಗೋಡಂಬಿ ರೀ ನೆನೆ ಇಟ್ಕೊಂಡಿದ್ನಿಲ್ಲ, ಅದನ್ನ ಈ ಥರ ಕ್ರೀಮ್ ಮಾಡಿ ಇಟ್ಕೊಂಡಿನಿ ರೀ. ಅದನ್ನ ಮೇಲ್ಗಡೆ ಹಾಕ್ಕೊಳಕತ್ತೀನಿ ರೀ. ಸ್ವಲ್ಪ ಫ್ರೆಶ್ ಕ್ರೀಮ್ ಇಲ್ಲ ಅಂದ್ರೆ ಮಾಡ್ಕೋಬೋದು ರೀ. ಈಗ ನೋಡಿರಿ ಎಷ್ಟು ಚೆನ್ನಾಗಿ ಕಾಣಕತ್ತೈತೆ ಅಂತೇಳಿ. ಈ ಗ್ರೇವಿ ಜೊತೆ ರೀ ತಂದೂರಿ ರೊಟ್ಟಿ ಮಾಡಿ ಇಟ್ಕೊಂಡಿನಿ ರೀ. ಇದ್ರ ಕಾಂಬಿನೇಷನ್ ಆಗಿ ತಿನ್ನಾಕ ಮಸ್ತಾಗಿರ್ತೈತೆ ರೀ. ನನ್ನ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ರೀ.